ಹಿಂಗ ಸೌಂಡ್ ಬರದು.
ಅಕ್ಕ, ಅದಕ್ಕಿಂತ ಒಂದ್ ಹಾ
ಆ ಅವ್ ಅಡಿಗೆ ಮನ್ಯಾಗ ರೊಟ್ಟಿ ಬಡ್ದಂಗ ಆತ ನಿಮ್ಮ ಸೌಂಡ್. ಆ
ಅಕ್ಕ, ಇದು ಚಾಲೆಂಜ್.
ಆ ಚಾಲೆಂಜ್.
ಈಗ ನಮ್ಮ ಹುಡುಗರು ಹೊಡೆದ್ರ ಹಾ ನಮ್ಗೆ ಅಷ್ಟೇನು ಬೇಡ, ಒಂದು ಫಿಫ್ಟಿ ಪರ್ಸೆಂಟ್ ಹೊಡ ಸಾಕ.
ಹೌದು ಹೌದಾ?
ಹಾ
ನಮ್ಮ ಹೆಣ್ಮಕ್ಳು ಎದಕ್ಕೂ ಕಮ್ಮಿ ಇಲ್ಲ. ಈಗಂತೂ ನಮ್ಮ ಹೆಣ್ಮಕ್ಳು ಹವಾನ ಜಾಸ್ತಿ ಅದ.
ಅದು
ಅವ್ರು ಹೋದ್ರು ಬಿಡ, ರಾಜಕೀಯ ಆಡ್ತಾವ ಹೆಣ್ಮಕ್ಳು ರಾಜಕೀಯವಾಗ. ಆ ಬರ್ಲಿ ಚಪ್ಪಾಳೆ, ಬರ್ಲ ಬರ್ಲ. ಹೌದಾ ಹುಲಿ?
ಹೌದ ಅಕ್ಕ, ಮೊದಲು ಹೆಣ್ಮಕ್ಳಂದ್ರ ಬಸ್ನವ್ರು ಏನ್ ಮಾಡ್ತಿದ್ರಪ್ಪ ಅಂತಂದ್ರ ಹತ್ತಿಸ್ಕೊಂಡು ಹೋಗ್ತಿದ್ರು.
ಹಾ
ಈಗ ಆಧಾರ್ ಕಾರ್ಡ್ ಬಂದ ಮೇಲೆ ನಿಮ್ದು ಲೀಲೆ ಏನಾಗೈತಿ, ಬಸ್ ನಿಂದ್ರಿಸೋದಲ್ಲ, ಹೊಳ್ಳಿಸ್ಕೊಂಡು ಆ ಕಡೆ ಹೋಗ್ತಾರ ಅವ್ರು. ಹೆಂಗಣ
ಭಯ ಪಾ ಭಯ, ಹೆಣ್ಮಕ್ಳ ಭಯ ಭಯ.
ಯಾರ್ದು ಭಯ ಅಕ್ಕ? ಎಲ್ಲಿ ನೋಡ್ರಿ ಬರೀ ಮಹಿಳೆಯರು ಮಹಿಳೆಯರು ಮಹಿಳೆಯರು.
ಅದಕ್ಕ ಹೆಣ್ಮಕ್ಳು ರಾಜಕೀಯ ಅನ್ನೋದು, ಹೆಣ್ಮಕ್ಳ ಪವರ್ ಅಂತ ಹಿಂಗದ ಅನ್ಕೋಬೇಕ.
ಎಲ್ಲಿ ಪವರ್ ಅಣ್ಣ? ಸರ್ಕಾರ ನಡೆಸೋರು ಯಾರಣ್ಣ? ಯಾರು?
ಗೊತ್ತದ ನೀವು ಸರ್ಕಾರ ಎಲ್ಲಿ ನಡೆಸಿರೋದು ಗೊತ್ತೈತಿ, ಯಾವ ಜಾಗಕ್ಕೆ ಉದ್ಧಾರ ಮಾಡ್ತೀರ ಅನ್ನೋದು ಗೊತ್ತೈತಿ, ಯಾವ ಗಟ್ರ ದಂಡ ಮಕ್ಕಳು ಉದ್ಧಾರ ಮಾಡ್ತೀರ ಅನ್ನೋದು ನಮ್ಗೆ ಗೊತ್ತೈತಿ.
ಅದ ನಾವೆಲ್ಲಿ ಗಟ್ರ ದಂಡೆ ಮುಗೋತೇವಕ್ಕ? ಆ ಜಗತ್ತಿನ ಬಗ್ಗೆ ವಿಚಾರ ಮಾಡ್ತೀವಿ ನಾವು, ಜಗತ್ತು ಹೆಂಗೈತೆ ಅನ್ನೋದು ಹೆಂಗಣ?
ಅವಾಗ ಅದೇ ತಡ್ಕೋರಿ ತಡ್ಕೋರಿ, ಅಭಿ ಪಿಕ್ಚರ್ ಬಾಕಿ ಹೇ, ಜಸ್ಟ್
ಅಕ್ಕ ಇರ್ಲಿ ಇರ್ಲಿ ಆಡ.
ಏಯ್
ಟ್ರೇಲರ್ ಹೇ, ಅಭಿ ಪಿಕ್ಚರ್ ಬಾಕಿ ಹೇ, ಜಸ್ಟ್ ಟ್ರೇಲರ್ ಹೇ.
ಈಕೆ ಅಕ್ಕ ತಂಗಿ ಅಕ್ಕ ತಂಗಿ ಅಂದ್ರೆ ಮನಿ ಮಗಳಲ್ಲಿ ನಡಿ ಹೇಳ್ತಾನ ಬಾ.
ಆ ಹೇಳ,
ಏನ್ ಹೇಳತ್ತಿ?
ಅಭಿ ಪಿಕ್ಚರ್ ಬಾಕಿ ಹೇ, ಅಭಿ ಟ್ರೇಲರ್ ಹೇ ಅಂದೆ.
ಕ್ಯಾ ಪಿಕ್ಚರ್ ಬಾಕಿ? ಕ್ಯಾ ಗೋಬಿ ಪಿಕ್ಚರ್ ಬಾಕಿ?
ಅಲ್ಲ ಇಲ್ಲಿ ಕೇಳ, ನಾವು ಸಕ್ರೆ ಡಬ್ಬ್ಯಾಗ ಕೂಡಿರ್ತೀವಿ, ಆ ಚಾಪುರ್ ಡಬ್ಬ್ಯಾಗ ಕೂಡಿರ್ತೀವಿ, ರೊಕ್ಕ ರೊಕ್ಕ ಕೂಡಿರ್ತೀವಿ, ರೊಕ್ಕ ಅದನ್ನ ಕದ್ಕೊಂಡ್ ಹೋಗೋದು. ಅದ ನೀವು ದೇಶ ಉದ್ಧಾರ ಮಾಡ್ತೀರಿ ಇಲ್ಲ, ಅದು ನಾವು ನಮ್ ರೊಕ್ಕಲಿಂದ ನೀವು ಜೀವನ ನಡ್ಸ್ಕೊಳ್ಳೋದು.
ತಡಿ ತಡಿ ತಡಿ. ಚಾಪುಡಿ ಡಬ್ಬ್ಯಾಗ ಅಲ್ಲಿ ಕುಳಿ ಇಡ್ತೀರಿ, ಯಾರು ಇಡ್ತೀರಿ? ಯಾರು ಇಡ್ತಿ ಆಗ್ಬೇಕಲ್ಲ.
ನೀವು ನಾವು ಅದಕ್ಕೆ ಸಂಸಾರದ ಗಂಡು ಎದಕ್ಕತ್ತರ ಒಂದು ಮನಿ ನಡ್ಸೋ ಹೆಣ್ಣು ನಾವಿದ್ರ ಮನಿ ಬೆಳಕ.
ಮನಿ ನಡೆಸೋ ಹೆಣ್ಣ ಹೆಂಗಪ್ಪ ಅಂದ್ರ ಗಂಡನ ಏ ಹೊಡೆದ್ರ ಗ್ಯಾಟಿಗೆ ಒಂದ್ ಸುಮ್ಮನೆ ಅಂದ್ರ
ನೀವು ಕಲಾಸ ಮಾಡ್ಬಿಡ್ತೀರಿ ರೊಕ್ಕ. ಹ್ಮ್ ಹೇಳ, ಹಾ ಹೇಳು ಹೇಳು, ಹ್ಮ್ ಹಾ ಹೇಳು.
ಗಂಡನ ರೊಕ್ಕ ತುಡು ಮಾಡುದು, ಕೂಡಿ ಇಡುದು. ನಿಮ್ಮವ್ರ ಮನೆಯವ್ರು ಹೊರ ದುಡ್ಡು ತರ್ತೀರಿ.
ನೀವು ಬಾಳ್ ಖರ್ಚು ಮಾಡ್ತೀರ ಅಂತ ಹೇಳಿ ಅದೇ ನಿಮ್ ಪ್ಯಾಂಟ್ ಒಳಗಿನ ರೊಕ್ಕ ತಗೊಂಡ್ಕೆ ನಮ್ಮಲ್ಲಿ ಇಟ್ಕೋತೀವಿ.
ಅದ ಏನ್ ಮಾಡಿದ್ರು ನಮ್ದೇ ಮಾಡ್ಬೇಕಲ್ಲ. ಮಾತಾಡುವ ನಿಮ್ಮ ಓನ್ ಮಾತಾಡ.
ನಾವ್ ಎದಕ್ ಕಮ್ಮಿ ಇದೀವಿ? ದುಡಿದ್ ನಾವು ರೊಕ್ಕ ಗಳಿಸ್ತೀವಿ, ರೊಕ್ಕ ಹೊಲ್ದಾಗ ಸದಿ ತೆಗಿತೀವಿ, ಅಲ್ಲಿ ಹೋಗಿ ಮುಚ್ರಿ ತೆಗ್ತೀವಿ, ಈಗ ರೊಕ್ಕ ತಗೊಂಡ್ ಬರ್ತೀವಿ. ಹೆಂಗಾದ್ರೂ ಕಷ್ಟಪಟ್ಟು ನಾವು ದುಡಿತೀವಿ,
ನಾವು ಕರಿ ನೀರು ಬೀಳಂಗ ದುಡ್ಕೊಂಡ್ ಬರುದು, ಬಂದ್ ಇವ್ರು ತುಡು ಮಾಡುದು, ಅದನ್ನ ದೊಡ್ಡ ತುಡು ಮಾಡಿ ಇಟ್ಕರ ಇವ್ರು ಗಳಿಸುದು.
ನಾವು ಸಂಸಾರ ಎಲ್ಲ ನಡೆಸ್ತೀವಿ. ನೀವೇನ್ ಮಾಡ್ತೀರಿ? ಹೋಗಿ ಬಾರ್ನಾಗ ಹೋಗಿ ಎಲ್ಲ ರೊಕ್ಕ ಎಲ್ಲ ಇಟ್ಟು ಬರ್ತೀರಿ.
ಹೌದಲ್ಲ ಹೆಣ್ಮಕ್ಳ?
ಏ ಇನ್ನೊಂದ್ ಇನ್ನೊಂದ್ ಮಾತು.
ಆ, ಬರ್ಲಿ ಸೌಂಡ್, ಬರ್ಲಿ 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 ಬರ್ಲಿ.
ಏ ಅಲ್ಲೇ ಬರತ್ತೆ, ಅಲ್ಲೇ ಬರತ್ತಿ, ಬರಂಗಿಲ್ಲ ಅದು. ನಾವು ಬಾರಿಗರ ಹೋಲಿ ಲಾರಿಗರ ಹೋಲಿ, ಆದ್ರ ಬಂದ್ ಇವ್ರನ್ನ ಗಾಡಿ ನಡ್ಸೋರು ಯಾರು ನಾವಲ್ಲ.
ಹಾ,
ಮಾತಾಡುವ ನೀವು ಮೌನ ಮಾತಾಡ.
ಹೌದಲ್ಲ? ಆ ತಡ್ಕರಿ ತಡ್ಕರಿ, ನಮ್ಮ ಹೆಣ್ಮಕ್ಳು ಬಾಳ ಜಿಗಿದಾಡಕತ್ತಾರ. ಆ ಇಷ್ಟು ಜಿಗಿದಾಡ್ತಾರಲ್ಲ, ಆಮೇಲೆ ರಾತ್ರಿ ಹೊಟ್ಟ ಅವ್ರ ಮನಿ ಎಲ್ಲ ಅವ್ರ ಬಾಣ ಸಾಮಾನಿ ಹಾಕ್ಬೇಕು, ಮತ್ತೆ ಅವ್ನ ಅರ್ಬಿ ಎತ್ ಹಾಕ್ಬೇಕು. ಅವ್ರ ಮನೆಗೆ ಇಟ್ಕೊಳಕ್ ಹೋಗ್ಬೇಡ್ರಿ. ಇಷ್ಟೆಲ್ಲ ಜಿಗಿದಾಡ್ತಾರ, ಎಲ್ಲಿ ಹೋಗ್ತಾರ ಹೋಗಲಕ್ಕ ಅವ್ರು.
ನಾಲ್ಕೈದು ಲಕ್ಷ ರೂಪಾಯಿ ಖರ್ಚು ಮಾಡಿ ನೀವು ಹಂಗ ತಂದಿರ್ತೀವು.